ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಸಮಸ್ತ ನಾಡಿನ ಜನತೆಗೆ ಹಾಗೂ G Tv News Kannada ದ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಗಡಿ ತಾಲೂಕಿನ ಕಲ್ಲೂರು ಗ್ರಾಮದ ಸಮಾಜ ಸೇವಕ ಬೈರಪ್ಪರವರು ತಮ್ಮ ಹದಿನೇಳನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ಕಲ್ಲೂರು ಆಂಜನೇಯ ಸ್ವಾಮಿ ಹಾಗೂ ಕೆಂಪಮ್ಮ ದೇವಿಯರಿಗೆ ಪೂಜೆಯನ್ನು ಸಲ್ಲಿಸಿ ದೇವಾಲಯಗಳಿಗೆ ದೀಪದ ಎಣ್ಣೆ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತ ಗ್ರಾಮದ ಬಡವರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಿದರು. ಬೈರಪ್ಪರವರು ಮೂಲತಃ ಕಲ್ಲೂರು ಗ್ರಾಮದವರು. ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿ ಇಂಟೀರಿಯರ್ ಡಿಸೈನಿಂಗ್ ಕೆಲಸ ಮಾಡುತ್ತಾ ತಮ್ಮ ಕುಟುಂಬ ಸಮೇತ ಉಡುಪಿಯ ಮಲ್ಪೆಯಲ್ಲಿ ವೃತ್ತಿಯನ್ನು ನಡೆಸುತ್ತಾ ತಮ್ಮ ಗಳಿಕೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ಸಮಾಜ ಸೇವೆಗೆ ಬಳಸಬೇಕೆಂಬ ಸದುದ್ದೇಶದಿಂದ ಹುಟ್ಟೂರಿನಲ್ಲಿರುವ ಬಡವರಿಗೆ ದಿನಸಿ ಕಿಟ್ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡುತ್ತಾ ಬಂದಿದ್ದಾರೆ. ಅಲ್ಲದೆ ಗ್ರಾಮದ ಯುವಕರಿಗೋಸ್ಕರ ಹಲವಾರು ಕ್ರೀಡಾಕೂಟಗಳನ್ನು ನಡೆಸಿ ಗೆದ್ದವರಿಗೆ ಬಹುಮಾನಗಳನ್ನು ನೀಡುತ್ತಾ ಬಂದಿದ್ದಾರೆ. ಇವರ ಈ ಕಾರ್ಯಕ್ರಮ ಶ್ಲಾಘನೀಯವಾದದ್ದು. ಈ ಸಂದರ್ಭದಲ್ಲಿ ಗ್ರಾಮಸ್ಥರುಗಳಾದ ಮೂಡ್ಲಪ್ಪ, ಚಲಪತಿ, ರೇಣುಕಾರಾಧ್ಯ, ರಾಜಣ್ಣ, ಅಂಜನಾದ್ರಿ ಆಶ್ರಮದ ಗುರುಗಳು ಮಾರಣ್ಣ, ಹನುಮಂತ, ಸರೋಜಮ್ಮ ಹಾಗೂ ಯುವಕ ಮಿತ್ರರು ಹಾಜರಿದ್ದರು.
ಶ್ರೀರಾಮ ರಾಮ ರಾಮೇ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಓಂ ಅಂಜನಾದ್ರಿನಿವಾಸಾಯ ವೇದೋಪನಿಷತ್ಸ್ವಾಮಿ ವೇದದಾವಂ ರಮಂ ಪೂಜ್ಯದಾರಿವ್ಯಾಯ ವೇದಾಂತ ಸಂವೃತೋ ಗುಣಸ್ತದಾವಂ ಗರುಡಧ್ವಜಾಯ ವರದಾ.
ಸಕಲ ಸಂಪತ್ಪ್ರದಾಯಿ ಸಕಲ ಐಶ್ವರ್ಯ ಕಾಪಾಡ ನವಶಕ್ತಿ ನವಶಕ್ತಿ ನವಕಾಳಿ ನವಚರಿ ಚಾಮುಂಡೇಶ್ವರಿ ದೇವತೆ ಮಹಿಷಾಸುರ ದೇವತೆ ಕೆಂಪಾಂಬ ದೇವಿ ಚಾಮುಂಡೇಶ್ವರಿ ರೂಪಂ ಸುಂದರ ಸಂದೇವಿ ಆದಿಶಕ್ತಿ ದೇವತೆ ಕೆಂಪಮ್ಮ ದೇವಿ, ಓಂ ಶಕ್ತಿ ದೇವತೆ ಕೆಂಪಮ್ಮ ದೇವಿ, ಓಂಕಾರ ದೇವತೆ ಕೆಂಪಮ್ಮ ದೇವಿ, ಓಂ ಚಂಡಿಕಾ ದೇವತೆ ಕೆಂಪಮ್ಮ ದೇವಿ, ಚಾಮುಂಡೇಶ್ವರಿ.
ಭೈರಪ್ಪರ ನಮಸ್ತೆ.
ನಮಸ್ತೆ ಸರ್.
ಇವತ್ತು ತಾವು ಸಮಾಜ ಸೇವೆ ಅನ್ನುವ ಮಾಡುವಂಥ ಉದ್ದೇಶ ಇಟ್ಕೊಂಡು ಬಡವರಿಗೋಸ್ಕರ ಕಿಟ್ಟನ್ನು ಕೊಡ್ತಾ ಇದ್ದೀರಾ, ಹಾಗೆ ದೀಪದ ದೇವಸ್ಥಾನಗಳ ದೀಪದ ಎಣ್ಣೆಯನ್ನು ಕೊಡ್ತಾ ಇದ್ದೀರಾ.
ಹ್ಞೂ
ಇದರ ಉದ್ದೇಶ ಏನು ಸರ್?
ಏನಿಲ್ಲ, ಮೊದಲನೇದಾಗಿ ಹೇಳಬೇಕು ಅಂದರೆ ಯುಗಾದಿ ಹಬ್ಬ ಇರೋದ್ರಿಂದ ಮತ್ತು ಇದೇ ಅದು ನಂದು ಹದಿನೇಳನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಇರೋದ್ರಿಂದ ಒಂದು ನಾಲ್ಕು ಜನ ಬಡವರಿಗೆ ಒಂದು ಆಹಾರದ ಕಿಟ್ಟನ್ನು ವ್ಯವಸ್ಥೆ ಮಾಡಿದ್ದೀನಿ. ಅದೇ ರೀತಿ ಅಂಗವಿಕಲರ ಕುಟುಂಬವೂ ಕೂಡ ಇದೆ ನಮ್ಮ ಗ್ರಾಮದಲ್ಲಿ. ಅದೇ ರೀತಿ ಪಕ್ಕದ ಗ್ರಾಮಲ್ಲೂ ಕೂಡ ಅಂಗವಿಕಲ ಕುಟುಂಬವೂ ಸಹ ಇದೆ. ಅವ್ರಿಗೊಂದು ಒಳ್ಳೆಯ ನಿಟ್ಟಿನಲ್ಲಿ ಮುಂದಿನ ಒಂದು ಏನೋ ಆಧಾರ ಆಗಲಿ ಅನ್ನೋ ಉದ್ದೇಶದಿಂದ ಆಹಾರದ ಕಿಟ್ ಮಾಡಿದ್ದೀನಿ. ಆದರೆ ಗ್ರಾಮದ ಎಲ್ಲ ದೇವಸ್ಥಾನಗಳಿಗೆ ನಾನೊಂದು ದೀಪದ ಎಣ್ಣೆ ವ್ಯವಸ್ಥೆ ಕೂಡ ಮಾಡಿದ್ದೀನಿ. ಇದರೊಟ್ಟಿಗೆ ಒಂದು ಅಂಜನಾದ್ರಿ ಆಶ್ರಮ ಅಂತ ಇದೆ. ಆ ಆಶ್ರಮದ ಸಂಪೂರ್ಣ ಖರ್ಚು ವೆಚ್ಚನೂ ಕೂಡ ನಾನೇ ನೋಡ್ಕೊಂಡು ಬರ್ತಾ ಇದ್ದೀನಿ, ವರ್ಷದ ಖರ್ಚು ನಾನು. ಅದರೊಟ್ಟಿಗೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಓದೋ ಎಲ್ಲ ಮಕ್ಕಳಿಗೂ ಕೂಡ ಒಂದು ವಿದ್ಯಾರ್ಥಿ ವೇತನ ಅನ್ನೋದೊಂದು ಕೂಡ ಮಾಡಿದ್ದೀನಿ ಈ ವರ್ಷದಿಂದ. ಇದು ಮುಂದಿನ ಎಷ್ಟೇ ದಿನ ತನಕ ನನ್ನ ಕೈಯಲ್ಲಿ ಸಹಾಯ ಆಗುತ್ತೋ ಅಲ್ಲಿವರೆಗೂ ಒಂದು ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಭರವಸೆ ಮೇಲೆ ಈ ಕಾರ್ಯಕ್ರಮ ಮಾಡೋಕ್ಕೆ ಮುಂದಾಗಿದ್ದೀನಿ. ಇದಕ್ಕೆಲ್ಲ ಹೆಚ್ಚಿನದಾಗಿ ಹೇಳಬೇಕು ಅಂದರೆ ಪ್ರೋತ್ಸಾಹ ಕೊಟ್ಟು ನಮ್ಮ ಕಲ್ಲೂರು ಕ್ರಿಕೆಟರ್ಸ್ ಅನ್ನೋ ಒಂದು ಟೀಮ್ ಇದೆ. ಆ ಸ್ನೇಹಿತರಿಂದ ಸಪೋರ್ಟಿನಿಂದ ಈ ಕಾರ್ಯಕ್ರಮ ಮಾಡೋಕ್ಕೆ ನಾನು ಇಚ್ಛ ಇಚ್ಛಿಸ್ತೀನಿ.
ಸರ್, ಈ ಸರ್ ಸರ್ಕಾರಿ ಶಾಲೆಗೆ ಸರ್ಕಾರಿ ಶಾಲೆಗೆ ನೀವು ಸ್ಕಾಲರ್ಶಿಪ್ಪನ್ನು ಕೊಡ್ತೀನಿ ಮಕ್ಕಳಿಗೆ ಅಂತ ಹೇಳ್ತೀರಾ, ಎಷ್ಟನ್ನು ಕೊಡ್ತೀರಾ, ಎಷ್ಟು ಜನ ಕೊಡ್ತೀರಾ?
ಹ್ಞೂ ಹಾಂ, ಅದೇ ಶಾಲೆ ಮಕ್ಕಳಿಗೆ ನಾನು ಎಣಿಸೋ ಒಂಬತ್ತು ಎಂಟನೇ ತರಗತಿಯಿಂದ ಒಂಬತ್ತನೇ ತರಗತಿಗೆ ಹೋಗುವಂಥ ಪ್ರತಿಯೊಬ್ಬರು ಮಕ್ಕಳಿಗೂ ಕೂಡ ಅವರ ಒಂಬತ್ತನೇ ಕ್ಲಾಸು ಮತ್ತು ಹತ್ತು ಮತ್ತು ಹತ್ತನೇ ತರಗತಿ ಎರಡು ಕ್ಲಾಸು ಓದುವ ತನಕ ಅದು ಏನು ಖರ್ಚು ವೆಚ್ಚ ಬರ್ತದೋ ಅದು ಸಂಪೂರ್ಣ ಜವಾಬ್ದಾರಿ ನಾನು ವಹಿಸ್ಕೊಳ್ಳೋಕ್ಕೆ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಆದವರ ಹತ್ರ ಮಾತಾಡಿ ಮಾತಾಡಿದ್ದೀನಿ ಸರ್.
ಒಟ್ಟು ಎಷ್ಟು ಜನ ಇದ್ದಾರೆ ಮಕ್ಕಳು?
ಟೋಟಲಾಗಿ ಶಾಲೆಯಲ್ಲಿ ಎಪ್ಪತ್ತಾರು ಜನ ಮಕ್ಕಳಿದ್ದಾರೆ.
ಓಕೆ.
ಅದರೊಟ್ಟಿಗೆ ಉಚಿತ ಬುಕ್ಕು ಕೂಡ ಬೇರೆ ಶಾ ತರಗತಿಯಲ್ಲಿ ಓದ್ತಿರೋಂಥ ಮಕ್ಕಳಿಗೂ ಕೂಡ ಬು ಪುಸ್ತಕ ಇರ್ಬೋದು, ಸಮವಸ್ತ್ರ ಇರ್ಬೋದು, ಅವನ್ನೆಲ್ಲ ಕೂಡ ವ್ಯವಸ್ಥೆ ಮಾಡಿದ್ದೀನಿ ನಾನು. ಈ ವರ್ಷದಿಂದ ಪ್ರತಿ ಇನ್ನು ಸುಮಾರು ಎಷ್ಟು ವರ್ಷ ಆಗುತ್ತೋ ಅಲ್ಲೂ ತನಕ ಅದು ಜಾರಿಯಲ್ಲಿರ್ತದೆ. ಇನ್ನು ಇನ್ನು ಮುಂದಕ್ಕೆ ನನ್ನ ಸ್ವಂತ ದುಡಿಮೆಯಲ್ಲಿ ಇದನ್ನು ನಾನು ದುಡ್ದಂಥ ದುಡ್ಡಲ್ಲಿ ಇಪ್ಪತ್ತು ಪರ್ಸೆಂಟನ್ನು ನಾನು ಸಮಾಜಮುಖಿ ಕೆಲಸ ಕಾರ್ಯಕ್ರಮಗಳಿಗೆ ಎತ್ತಿಕ್ಕಿ ಇನ್ನು ಮುಂದಕ್ಕೆ ಸಾಧ್ಯವಾದಷ್ಟು ಇದನ್ನು ನಡ್ಸ್ಕೊಂಡು ಹೋಗುವಂಥ ಇಶ್ ಇಚ್ಛೆ ಪ ಪಟ್ಟಿರ್ತೀನಿ.
ಇದೆ ಇದಲ್ದಿರನೆ ಬೇರೆ ಇನ್ನೇನು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದೀರಾ ಮುಂದಕ್ಕೆ?
ನೋಡಿ, ಮುಂದಕ್ಕೆ ಏನು ಅಂತ ಗೊತ್ತಿಲ್ಲ. ಊರಿನಲ್ಲಿ ಏನು ಬೇಡಿಕೆ ಇದೆ ಅದನ್ನು ನಾನು ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನು ಒಂದು ಸಭೆ ಮಾಡಿ ಏನೇನು ಸಮಸ್ಯೆಗಳಿದೆ ಅವನ್ನೆಲ್ಲ ಅರ್ಥಕೊಂಡು ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ. ಇನ್ನು ಏನೇನು ಸಮಸ್ಯೆ ಬರ್ತವೋ ಅದನ್ನು ನಿಭಾಯಿಸ್ಕೊಂಡು ಹೋಗೋಕೆ ನಾನು ಇಷ್ಟಪಡ್ತೀನಿ.
ಸಿಂಗ್ ಸಿಂಗದಾಸನಹಳ್ಳಿ ಮತ್ತು ಕಲ್ಲೂರು ಗ್ರಾಮಸ್ಥರಿಗೆಲ್ಲ ನಮಸ್ಕರಿಸಿ, ಮಾನ್ಯ ಗ್ರಾಮಸ್ಥ ಗ್ರಾಮಸ್ಥರೇ, ನಮ್ಮ ಆಶ್ರಮ ಆಗಿ ಸುಮಾರು ಹದಿಮೂರು ವರ್ಷ ಆಗಿದೆ. ಹದಿಮೂರು ವರ್ಷದಿಂದ ನಮ್ಮ ಭೈರಪ್ಪನವರು ನಮ್ಮ ಆಶ್ರಮಕ್ಕೆ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮತ್ತು ಅಲ್ಲದೆ ಈ ವರ್ಷ ಯುಗಾದಿ ಸಂ ಯುಗಾದಿ ದಿನದಂದು, ನಾಳೆ ಯುಗಾದಿ ಹಬ್ಬ, ಆದ್ದರಿಂದ ಅವರು ನಮ್ಮ ಆಶ್ರಮಕ್ಕೆ ವಿಶೇಷವಾದ ಒಂದು ದಾನ ಮಾಡ್ತಾ ಇದ್ದಾರೆ. ನಾವು ಆಶ್ರಮದವರು ಆದ್ದರಿಂದ ಹೆಚ್ಚಿನ ಪ್ರೀತಿ ಅವರು ಅವರು ನಮ್ಮ ಮೇಲೆ ಅವ್ರಿಗಿದೆ. ಅವ್ರಿಗಿನ್ನೂ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಮತ್ತು ಅವ್ರಿಗಿನ್ನೂ ಮುಂದಿನ ಬೆಳವಣಿಗೆ ಆಗಲಿ ಅಂತ ಹೇಳಿ ನಮ್ಮ ಆಶ್ರಮದ ವತಿಯಿಂದ ನಾವು ಆಶೆ ಆಶಿಸ್ತಾ ಇದ್ದೀವಿ, ಆಶೀರ್ವಾದ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ವೀರಾಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮನಃಶಾಂತಿ, ನೆಮ್ಮದಿ, ಕ್ಷಮೆ, ಧನ, ಐಶ್ವರ್ಯ, ವಿದ್ಯಾಭಿವೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಈ ವರ್ಷ ಅಂತ ಹೇಳಿ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈಗ ವಿಶೇಷವಾಗಿ ನಾವು ಯುಗಾದಿ ಹಬ್ಬದ ಪ್ರಯುಕ್ತ ಗ್ರಾಮೀಣ ಮಟ್ಟದಲ್ಲಿರೋ ಹುಡುಗರಿಗೆ, ನಮ್ಮ ಊರಿನ ಯುವ ಹುಡುಗರು ಮಕ್ಕಳಿಗೋಸ್ಕರ ಸೋಮವಾರ ನಾವೊಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದೀನಿ. ಅದು ಇದರ ಒಟ್ಟಿಗೆ ಅದು ಕೂಡ ವರ್ಷ ವರ್ಷವೂ ಕೂಡ ಇದು ಐದನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿ ಆಗಿದ್ದು, ಊರಿನ ಕಲ್ಲೂರಿನ ಗ್ರಾಮದಲ್ಲಿ ಯಾರು ಇರ್ತಾರೋ ಅವ್ರಿಗೆ ಮಾತ್ರ ಆದ್ಯತೆವಾಗಿರ್ತದೆ ಈ ಕ್ರೀಡೆ.
ಅಂದರೆ ಈ ಕ್ರಿಕೆಟ್ ಮಾಡ್ತಕ್ಕ ಮಾಡ್ತಾ ಇರ್ತಕ್ಕಂಥದ್ದು ಬರೀ ಕಲ್ಲೂರಿನ ಗ್ರಾಮಸ್ಥರಿಗೆ ಮತ್ತು ಮಕ್ಕಳಿಗೋಸ್ಕರ ಮಾತ್ರನಾ?
ಹೌದೌದೌದೌದು.
ಹಾಂ.
ಯಾಕಂದರೆ ಇಲ್ಲಿ ನಮ್ಮ ಊರಿನಲ್ಲಿ ಒಂದು ಮೈದಾನದ ಸ್ವಭ ಅಭಾವ ಇರೋದ್ರಿಂದ, ಜಾಗ ಇಲ್ದರ ಕಾರಣ ಒಂದು ಇರೋ ಜಾಗದಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಸಣ್ಣ ಪುಟ್ಟ ಗ್ರಾಮೀಣ ಆ ದಿವಸದಿಂದನೂ ಆಟ ಆಡ್ಕೊಂಬಂದಿರೋ ಕಾರಣ ಅವ್ರಿಗೆ ಅದು ನಶಿಸಿ ಹೋಗ್ಬಾರ್ದಲ್ಲ ಆ ಕ್ರೀಡೆ, ಹಾಗಾಗಿ ಅದನ್ನು ಉಳಿಸೋಕ್ಕೋಸ್ಕರ ನಾನು ಪ್ರಯತ್ನ ಪಟ್ಟಿದ್ದೀನಿ.
ಮತ್ತು ಇದರಲ್ಲಿ ಗೆದ್ದಂಥವ್ರು ಏನು ಬಹುಮಾನ ಅವೆಲ್ಲನೂ?
ಬಹುಮಾನ ಸಹಜವಾಗಿ ಫಸ್ಟ್ನೇ ಬಹುಮಾನ, ಸೆಕೆಂಡ್ನೇ ಪ್ರೈಜು ಮತ್ತು ಅದಕ್ಕೆ ಶೀಲ್ಡ್, ಅದಕ್ಕೆ ಸಂಬಂಧಪಟ್ಟ ಶೀಲ್ಡ್ಗಳು ಕೂಡ ವ್ಯವಸ್ಥೆ ಕೂಡ ಮಾಡಿದ್ದೀನಿ ನಾನು.
ಎಷ್ಟು ಟೀಮು ಮಾಡ್ಕೊಂಡಿದ್ದಾರೆ?
ಸಾಧಾರಣ ಮೂರು ಟೀಮ್ಗಳು ಇದ್ದಾವೆ ಊರಿನಲ್ಲಿ.
ಆಡ್ತಾರೆ ಮೂರು.
ಎಲ್ಲ ಮಕ್ಕಳಿಗೂ ಕೂಡ ಆದ್ಯತೆ ಇದೆ. ಅದು ದೊಡ್ಡವರು ಚಿಕ್ಕವರು ಅನ್ನೋದು ಏನು ಭೇದ ಭಾವ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಆದ್ಯತೆ ಇದೆ ಅದರಲ್ಲಿ.
ಅಂದರೆ ಇದರಲ್ಲಿ ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.